ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡು ಕಟ್ಟುತ್ತೇವ. ನೂರು ಮನಸ್ಸಿನ ಕೋಟ ಕನಸಿನ ಹಾಡ ಬರೆಯುತ್ತೇವ, ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ. ಜಾತಿಯ.
ನಮ್ಮ ಹೆಸರು ಹನುಮಂತಪ್ಪ ಮನ್ನಾಪುರಿ ಅಂತೇಳಿ, ಮಾದಿಗ ಮೀಸಲು ಹೋರಾಟ ಸಮಿತಿಯ ರಾಯಚೂರು ಜಿಲ್ಲಾಧ್ಯಕ್ಷರು. ವಿಷಯ ಏನಪ್ಪಾ ಅಂದ್ರೆ, ಇದೇ ತಿಂಗಳ ಆರನೇ ತಾರೀಕು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ ಬಿ ಆರ್ ಗವಾಯ್ ಸರ್ ಅವರಿಗೆ ಮನುವಾದಿ ಕಿಶೋರ್ ರಾಕೇಶ್ ಎಂಬ ಅವಿವೇಕಿ ಅವರ ಮೇಲೆ ನ್ಯಾಯಾಲಯ ನ್ಯಾಯಾಲಯ ನಡೆಸುವಾಗ ಅವರ ಮೇಲೆ ಶೂ ಎಸೆದಿರುವುದು ಇಡೀ ದೇಶದ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರೂ ಖಂಡಿಸ್ತೀವಿ. ಯಾಕಪ್ಪ ಅಂತಂದ್ರೆ, ಒಬ್ಬ ಕಾನೂನು ಅಡಿಯಲ್ಲಿ ತಾನೊಬ್ಬ ವಕೀಲಾಗಿ ಯಾರ ಸಂವಿಧಾನದಲ್ಲಿ ತಾನು ವಕೀಲಾದ ಅನ್ನೋದು ಮೊದಲು ಅರ್ಥಕೊಳ್ಬೇಕು. ಹಾಗಾಗಿ ನಾವೇನಪ್ಪ ಅಂದ್ರೆ ಆ ಮನುವಾದಿಗೆ ಎಚ್ಚರಿಕೆ ಕೊಡ್ತೀವಿ, ಅಂತ ವ್ಯಕ್ತಿಯನ್ನು ನಮ್ಮ ದೇಶದಲ್ಲಿ ಇಟ್ಕೋಬಾರ್ದು. ಮಾನ್ಯ ನರೇಂದ್ರ ಮೋದಿ ಅವರೇ ಮತ್ತು ಗೃಹ ಮಂತ್ರಿ ಅಮಿತ್ ಶಾ ಅವರೇ, ಅವರನ್ನು ದೇಶದಿಂದ ಗಡಿಪಾರು ಮಾಡ್ಬೇಕು. ಅಂದಾಗ ಮಾತ್ರ ಮುಂದಿನ ದಿನ ದಿನಗಳಲ್ಲಿ ಮಾತಾಡೋದು ಕೂಡ ಎಚ್ಚರಿಕೆ ಆಗ್ತದ. ಒಬ್ಬ ದೇಶದಲ್ಲಿ ಸಂವಿಧಾನ ಕೊಟ್ಟಂತ ಮಹಾನ್ ವ್ಯಕ್ತಿಗೆ ಅವಮಾನ ಮಾಡಿದಂಗ. ಹಾಗಾಗಿ ಮಾನ್ಯ ಏನಪ್ಪಾ ಅಂದ್ರೆ ರಾಷ್ಟ್ರಪತಿಗಳು ಇಂಥ ವ್ಯಕ್ತಿಯನ್ನ ಶೀಘ್ರವಾಗಿ ಅವರನ್ನು ಬಂಧಿಸಿ ಅವರ ಮೇಲೆ ದೋಷ ದೇಶದ ಪ್ರಕರಣ ದಾಖಲು ಮಾಡಿ ಅವರನ್ನು ದೇಶದಿಂದ ಗಡಿಪಾರು ಮಾಡಿದಾಗ ಮಾತ್ರ ನಾವು ಹೋರಾಟ ಮಾಡಿದಕ್ಕೆ ಒಂದು ಅರ್ಥ ಇರ್ತಂತ ಕೂಡ ನಾನು ಹೇಳಕ್ ಬಯಸ್ತೀನಿ.
ಜಾತಿ ಕಾರಣಕ್ಕೆ ಮಾಡಿದಾರತ್ತ.
ಜಾತಿ ಕಾರಣಕ್ಕೆ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಮತ್ತೆ ಏನಿಲ್ಲದ್ರಲ್ಲಿ ಜಾತಿ ಕಾರಣನೇ. ಅದೇ ಬೇರೆ ಮೇಲ್ವರ್ಗದವ್ರು ಆ ಸೀಟ್ ಕುಂತ್ರೆ ಯಾರು ಉಂತಿದ್ದಿಲ್ಲ.
ಅದಕ್ಕೆ ಎಲ್ಲಿ ಕಾಣವಲ್ರು.
ನಮ್ಮ ದಲಿತರು ಕುಂತಾರ, ಅದು ಸಹಿಸಕ್ ಆಗ್ತಾ ಇಲ್ಲ. ಅದರಲ್ಲಿ ಐವತ್ತೆರಡನೇ ಜಡ್ಜ್ ನಮ್ಮ ರಾಜ್ಯದಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಈ ಜನಾಂಗದವ್ರು ಕುಂತಾರಲ್ಲ ಅಂತ ಹೇಳಿ ಅವ್ರಿಗೊಂದು ಮನಸ್ಸಿನಲ್ಲಿ ಕೆಟ್ಟ ಭಾವನೆ ಮೂಡಿ.